ಎಪಿಎಂಸಿ ಚುನಾವಣೆ ವೇಳೆ ಅಕ್ರಮ ಮತದಾನ ಮಾಡಿರುವ ಆರೋಪ ಕೇಳಿಬಂದ ಹಿನ್ನೆಲೆಯಲ್ಲಿ ತರೀಕೆರೆ ಶಾಸಕ ಜಿಎಚ್ ಶ್ರೀನಿವಾಸ್ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಅಜಂಪುರ ಪೊಲೀಸ್ ಠಾಣೆಯಲ್ಲಿ ಮೊಕದ್ದಮೆ ದಾಖಲಾಗಿದೆ ಅಂತ ಚಿಕ್ಕಮಗಳೂರು ಎಸ್ಪಿ ಎಸ್ ಅಣ್ಣಾಮಲೈ ಹೇಳಿದ್ದಾರೆ. ಅಕ್ರಮ ಮತದಾನ ಮಾಡಿದ ಸಂಬಂಧ ಐಪಿಸಿ ಸೆಕ್ಷನ್ ನೂರ ಎಪ್ಪತ್ತೊಂದು ಸಿ, ಮೂವತ್ನಾಲ್ಕು, ನೂರ ಮೂವತ್ತೈದು ಎ ಅಡಿಯಲ್ಲಿ ಕೇಸ್ ದಾಖಲಾಗಿದೆ. ನಿನ್ನೆ ಎಪಿಎಂಸಿಯ ಎಂಟು ಸ್ಥಾನಗಳಿಗೆ ಚುನಾವಣೆ ನಡೆದಿತ್ತು. ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕಿನ ಶಿವನಿ ಮತಗಟ್ಟೆಯಲ್ಲಿ ಶಾಸಕ ಹಾಗೆ ಅವರ ಬೆಂಬಲಿಗರಿಂದ ಐವತ್ತೊಂದು ಅಕ್ರಮ ಮತ ಹಾಕಿರುವ ಆರೋಪ ಕೇಳಿಬಂದಿತ್ತು. ಈ ಸಂಬಂಧ ತರೀಕೆರೆ ಕಾಂಗ್ರೆಸ್ ಶಾಸಕ ಶ್ರೀನಿವಾಸ್ ವಿರುದ್ಧ ತಹಶೀಲ್ದಾರ್ಗೆ ಸಾದಿಕ್ ಬಾಷಾ ದೂರು ನೀಡಿದ್ರು. ಈ ಸಂಬಂಧ ಕೇಸ್ ದಾಖಲಾಗಿದೆ ಅಂತ ಪಿಎಸ್ ಅಣ್ಣಾಮಲೈ ಹೇಳಿದ್ದಾರೆ. ಎಪಿಎಂಸಿ ಚುನಾವಣೆಯ ಸಂದರ್ಭದಲ್ಲಿ ಅಕ್ರಮ ಮತದಾನ ಮಾಡಲಾಗಿದೆ ಅನ್ನುವ ಆರೋಪ ಕೇಳಿಬಂದ ಬೆನ್ನಲ್ಲೇ ಇದೀಗ ತರೀಕೆರೆ ಶಾಸಕ ಜಿಎಚ್ ಶ್ರೀನಿವಾಸ್ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಶ್ರೀನಿವಾಸ್ ಹಾಗೆ ಬೆಂಬಲಿಗರಿಂದ ಐವತ್ತೊಂದು ನಕಲಿ ಮತ ಅಥವಾ ಅಕ್ರಮ ಮತವನ್ನ ಹಾಕಿಸಲಾಗಿದೆ ಅನ್ನೋ ಆರೋಪ ಏನು ಕೇಳಿಬಂದಿತ್ತು. ಈ ಕುರಿತಾಗಿ ಖುದ್ದು ಮತಗಟ್ಟೆ ಅಧಿಕಾರಿಯೇ ತಹಶೀಲ್ದಾರ್ ಬಳಿಯಲ್ಲಿ ದೂರನ್ನ ಕೂಡ ನೀಡಿದ್ರು. ಇದೀಗ ಈ ಒಂದು ಪ್ರಕರಣವನ್ನ ದಾಖಲಿಸಿಕೊಂಡಿರುವ ಪೊಲೀಸರು ಶಾಸಕ ಶ್ರೀನಿವಾಸ್ ಸೇರಿದಂತೆ ಇತರರ ವಿರುದ್ಧ ಎಫ್ಐಆರ್ ಕೂಡ ದಾಖಲಿಸಿದ್ದು ತನಿಖೆಯನ್ನ ಮುಂದುವರೆಸಿದ್ದಾರೆ.